Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಗೆ ನಲ್ಲಿ ಎಲ್ಲಿದೆ ಅಂತಂದರೆ ಬಾತ್ರೂಮ್ ಅಲ್ಲಿದೆ. ಅಲ್ಲಿಂದ ನಾನು ಪ್ರತಿಯೊಂದನ್ನು ತೊಳೆ ತೊಳೆಯೋದಕ್ಕೂ ಏನಾದರೂ ಸ್ಪೂನ್ ಆಗಲಿ ಚೌಟೆ ಆಗಲಿ ತಟ್ಟೆ ತೊಳೆಯೋದಕ್ಕೆ ಇಷ್ಟು ದೂರ ಬರಬೇಕಾಗುತ್ತೆ. ಸಾಯಂಕಾಲ ಆರು ಗಂಟೆ ಆದಮೇಲೆ ನಾನು ಬಾಗಿಲು ತೆಗೆಯೋದಿಲ್ಲ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ. ಇಷ್ಟು ದೂರ ಲೆಂತಿಗೆ ನಾನು ಪ್ರತಿಯೊಂದು ಸ್ಪೂನ್ ತೊಳೆಯೋದಕ್ಕೂ ಅಷ್ಟು ದೂರ ಹೋಗಬೇಕು. ಹಂಗಾಗಿ ನನಗೆ ಓಡಾಡೋಡೆ ಕಾಲು ಸವಿತಾ ಇರುತ್ತೆ.
ಏನು ಮಾಡ್ತಿದ್ಯಮ್ಮ?
ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ ಸಾರಿಗೆ.
ಏನು ಸಾರು?
ಸಾರು ಬಂದು ದಂಟಿನ ಸೊಪ್ಪಿನ ಬಸ್ಸಾರು.
ಹ್ಞೂ
ದಂಟಿನ ಸೊಪ್ಪು ತಗೊಂಬಂದಿದ್ದೆ ಮೊನ್ನೆ ಮಾರ್ಕೆಟಿಗೆ ಹೋಗಿದ್ದಲ್ವಾ, ಅದೇ ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ, ಅವಾಗ ಬರ್ತಾ ಹಂಗೆ ತರಕಾರಿ ತಗೊಂಡು ಬಂದಿದ್ದೆ.
ಹ್ಞೂ
ಅದು ಹಂಗೆ ಇತ್ತಲ್ವ, ಸಾರು ಮಾಡ್ತಾ ಇದ್ದೀನಿ. ನೆನ್ನೆನೂ ಊಟ ಸರಿ ಇಲ್ಲ, ನೆನ್ನೆನೂ ಕೂಡ ಸರಿಯಾಗಿ ಏನು ಮಾಡಲಿಲ್ಲ, ಬರೀ ಮೊಸರು ಅನ್ನ ಆ ಥರ ಊಟ ಮಾಡಿದ್ವಾ. ಏನಾದರೂ ಮಾಡಿ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಬೇಗ ಬೇಗ ಅಡುಗೆ ಮಾಡಿ ಹೊರಗಡೆ ಹೋಗ್ಬಿಡೋಣ, ಮಣ್ಣು ಪಣ್ಣು ಬೀಳುತ್ತೆ ಅಂತೇಳಿ ಸಾಂಬಾರು ಮಾಡ್ತಾ ಇದ್ದೀನಿ. ಅನ್ನ, ಇದು ಅನ್ನ.
ಹಾಂ,
ಇಲ್ಲಿ ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಕೊಂಡು ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ, ಹಿಂಡಿ ಇಟ್ಟಿದ್ದೀನಿ, ಒಗ್ಗರಣೆ ಹಾಕ್ತಾ ಇದ್ದೀನಿ, ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇದು ಸೊಪ್ಪಿನ ಕಟ್ಟು, ಇದು ಸೊಪ್ಪು, ಹಾಂ ಇದು ಸಪ್ಪೆ ಹೆಸರು ಕಟ್ಟು ಅಂತಾರಲ್ವಾ, ಕಟ್ಟಿದೆ.
ಸೊಪ್ಪೆಸ್ರು.
ಇದು ಸಪ್ಪೆ ಹೆಸರು. ಇದು ಸೊಪ್ಪಿಗೆ ಒಗ್ಗರಣೆಗೆ ಕಾಯಿ, ಈರುಳ್ಳಿ, ಸೊಪ್ಪು. ಇದು ಮಿಕ್ಸಿಗೆ ಹಾಕೊಳ್ಳೋದಕ್ಕೆ, ಸಾಂಬಾರಿಗೆ ಮಿಕ್ಸಿಗೆ ಹಾಕೊಳ್ಳೋದಕ್ಕೆ ಹಸ್ರುಗಾಯಿ ಬೇಯಿಸಿಟ್ಟಿದ್ದೀನಿ. ಈಗ ಬೇಗ ಬೇಗ ಸಾಂಬಾರು ಮಾಡಿ ಸೊಪ್ಪಿಗೆ ಒಗ್ಗರಣೆ ಹಾಕಿಟ್ಟು ಹೋಗ್ಬೇಕು ನಾನು ಸ್ನಾನಕ್ಕೆ. ಬೇಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಟು, ನೀರು ಕಾದಿದ್ದಾವೆ, ಚಳಿ ಐತೆ, ಥಂಡಿ ಐತೆ, ತಣ್ಣೀರಾಗಂತೂ ಸ್ನಾನ ಮಾಡೋಕ್ಕಾಗಲ್ಲ. ಬೇಗ ಹೋಗ್ಬಿಟ್ಟು ನಾನು ಕೂಡ ಬೇಗ ಹೋಗಿ ನಾನು ಕೂಡ ಸ್ನಾನ ಮಾಡ್ಕೊಂಡ್ಬಂದು ಆಮೇಲೆ ಇಬ್ಬರು ಊಟ ಮಾಡೋದು.
ಕಟ್ ಮಾಡಲ?
ಸುಮಾರು ಟೈಮ್ ಎಷ್ಟಾಗಿರ್ಬೋದು?
ಹತ್ತು ಕಾಲು.
ಹ್ಞೂ ಹತ್ತು ಕಾಲು ಹತ್ತು ಕಾಲಾಗಿದೆ. ಅಂಗಡಿಗೆ ಹೋಗಿದ್ದೆ, ಅಂಗಡಿಗೆ ಹೋಗಿ ಸ್ವಲ್ಪ ಹಾಲು ಅದು ಇದು ಏನೇನೋ ಇರಲಿಲ್ಲ, ಕಾಫಿ ಪೌಡ್ರು ಅದೆಲ್ಲ ಇರಲಿಲ್ಲ, ತಗೊಂಡು ಬಂದೆ. ಈರುಳ್ಳಿ ಇರಲಿಲ್ಲ. ಮೊನ್ನೆ ಈರುಳ್ಳಿ ಒಂದು ಬಂದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂದ, ನಾಲ್ಕು ಕೆ ಜಿ ಅಂತ ಬಿಟ್ಟೆ. ಮತ್ತು ಅಚ್ಚೆ ಮನೆ ಬ ಅಚ್ಚೆ ಮನೆ ಆಗಿದ್ದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂತ ಬಂದರು ಬಿಟ್ಟೆ. ಮತ್ತು ಮೊನ್ನೆ ಬಂದಿದ್ದ, ಮೊನ್ನೆ ಏನಾಯಿತು ಅಂತಂದರೆ ಈರುಳ್ಳಿ ತಾಣ್ತಾ ಇದ್ರು ನೂರು ರೂಪಾಯಿಗೆ ಐದು ಕೆ ಜಿ ಅಂತ. ನಾನೊಂದು ಐವತ್ತು ರೂಪಾಯಿದು ಎರಡೂವರೆ ಕೆ ಜಿ ತಾಳೋಣ ಅಂತೇಳಿ ಎಲ್ಲ ಪುಟ್ಟಿ ಗಿಟ್ಟಿ ದುಡ್ಡು ತಗೊಂಡು ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಅವ್ನು ಪಾಸಾಗಿ ಹೋಗ್ಬಿಟ್ಟ. ಮತ್ತು ಬೈಕ್ ಹಾಕೊಂಡು ಹೋಗಿ ಹುಡುಕಿರು ಕೂಡ ಅಲ್ಲೆಲ್ಲೂ ಸಿಗಲ್ಲ ಬಸ್ ಸ್ಟ್ಯಾಂಡಲ್ಲಿ, ಹಂಗಾಗೋಯ್ತು. ಅದಕ್ಕೆ ಹೋಗಿ ಈರುಳ್ಳಿ ತಗೊಂಡು, ಮತ್ತು ಹಾಲು ಇರಲಿಲ್ಲ, ಕಾಫಿ ಪೌಡ್ರ್ ಎಲ್ಲ ತಗೊಂಡು ಬಂದೆ.
ಪಲಾವ್ ಮಾಡೋಕೆ ಮಾತ್ರ ಸ್ವಲ್ಪ ಅಕ್ಕಿ ತಗೊಂಬಂದಿದ್ದೀನಿ. ಇದು ರೇಷನ್ ಅಕ್ಕಿ ಅನ್ನ. ರೇಷನ್ ಅಕ್ಕಿ ಮಾಡ್ಕೋಬೇಕು. ರೇಷನ್ ಅಕ್ಕಿ ಕೂಡ ಖಾಲಿ ಆಗಿದ್ದಾವೆ. ರೇಷನ್ ಅಕ್ಕಿ ಜಲ್ಡೆ ಮಾ ಜಲ್ಡೆ ಮಾಡಬೇಕು, ಜಲ್ಡೆ ಹಿಡಿಬೇಕು. ಇದೆಲ್ಲ ಸ್ವಲ್ಪ ಫ್ರೀ ಆದಾಗ ನೋಡ್ಕೊಂಡು ಮಾಡಬೇಕು. ಎಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ನಾನು ಸೊಪ್ಪಿಗೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ.
ಅಕ್ಕಿ ಎಲ್ಲ ಖಾಲಿಯಾಗಿದ್ದಾವೆ. ಅಕ್ಕಿನ ನಾನು ಮಾಡ್ಕೋಬೇಕು. ರೇಷನ್ ಅಕ್ಕಿ ನಾವು ಎರಡು ಅಕ್ಕಿನೂ ಯೂಸ್ ಮಾಡ್ತೀನಿ, ಸೋನಾ ಮಸೂರಿನೂ ಯೂಸ್ ಮಾಡ್ತೀನಿ, ರೇಷನ್ ಅಕ್ಕಿನೂ ಯೂಸ್ ಮಾಡ್ತೀನಿ. ಅನ್ನ ಸಾರು ಅಂತ ಐಟಮ್ಸಿಗೆ ನಾನು ಮತ್ತು ಇಡ್ಲಿ ಅಥವಾ ದೋಸೆ ಆ ಥರದಕ್ಕೆ ನಾನು ಇಡ್ಲಿಗಾದರೆ ಜಾಸ್ತಿ ಯೂಸ್ ಮಾಡಲ್ಲ.
ನೀರು ಕಾದೋಗಿದ್ದಾವೆ, ಬೇಗ ಹೋಗ್ಬಿಟ್ಟು ಮುಚ್ಚಿ ಬರ್ತೀನಿ.
ಇಡ್ಲಿಗಾದರೆ ಅಷ್ಟೊಂದು ಜಾಸ್ತಿ ಯೂಸ್ ಮಾಡಲ್ಲ. ನಾನು ದೋಸೆಗೆ ಮತ್ತು ಅನ್ನ ಸಾರಿಗೆ ನಾನು ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಮತ್ತು ತಿಂಡಿಗೆಲ್ಲನೂ ಸೋನಾ ಮಸೂರಿ ಅಕ್ಕಿನೇ ನಾನು ಯೂಸ್ ಮಾಡೋದು. ಅಲ್ಲೇ ನೀರು ಕಾದಿದ್ವು, ರೆಡಿಯಾಗಿದ್ದಾವೆ. ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನೀರು ಕಾಸ್ಕೊಂತೀನಿ. ಸ್ವಲ್ಪ ಸೆಕೆ ಸೆಕೆ ಈ ಕಡೆ ಜಾಸ್ತಿ, ಇಲ್ಲಾಂದರೆ ನಾನು ತಣ್ಣೀರಲ್ಲೇ ಸ್ನಾನ ಮಾಡ್ಕೊಂಬಿಡ್ತೀವಿ ನಾನು ನನ್ನ ಮಗಳು.
ನೀರು ಕಾದಿದ್ದಾವೆ, ಸ್ನಾನ ಮಾಡಬೇಕು.
ಇಲ್ಲಿ ಸೆಕೆ ಇರೋದ್ರಿಂದ ನಾವು ಡೈಲಿ ಸ್ನಾನ ಮಾಡಲೇಬೇಕಾಗುತ್ತೆ. ಹಾಗಾಗಿ ದೇವ್ರ ಪೂಜೆ ನಾನು ಡೈಲಿ ಪೂಜೆ ಮಾಡೋದ್ರಿಂದನೂ ಕೂಡ ನಾನು ಡೈಲಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತೀನಿ, ಮಿಸ್ ಮಾಡೋದಿಲ್ಲ. ನೀರು ಬರುವಾಗಲೇ ನಾನು ಸೊಪ್ಪು ತೊಳ್ಕೊಬೇಕು. ನೀವೇ ನೋಡಿದ್ರಲ್ವ, ನನ್ನ ಅಡುಗೆ ಮನೆ ಎಲ್ಲಿದೆ ಮತ್ತು ಬಾತ್ರೂಮ್ ನೀರು ಬರೋ ಅಂಥ ಜಾಗ ಎಲ್ಲಿದೆ. ಇಲ್ಲಿ ನಮಗೆ ಯಾವುದೇ ಥರದ ನಲ್ಲಿ ಅಥವಾ ಸಿಂಕ್ ಆ ಥರ ಫೆಸಿಲಿಟೀಸ್ ಇಲ್ಲದೇ ಇರೋ ಕಾರಣ ನಾನು ಎಲ್ಲದನ್ನು ಸೊಪ್ಪು ಗಿಪ್ಪು ಎಲ್ಲ ತೊಳ್ಕೊಂಡ್ರೆ ನಾನು ತುಂಬ ದೂರಕ್ಕೆ ಎತ್ತು ಎತ್ತು ತೊಗೊಂಡು ತೊಗೊಂಡೋಗಿ ಚೆಲ್ಲಬೇಕು. ಅದಕ್ಕೋಸ್ಕರ ನಾನು ನೀರು ಬರ್ಬೇಕಾದ್ರೆ ಆಲ್ಮೋಸ್ಟ್ ನೀರಿನ ಕೆಲಸ ಏನಿದಾವೆ ಅವನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ. ಸೊಪ್ಪು ಗಿಪ್ಪು ಎಲ್ಲ ತೊಳ್ಕೊಂಡಿದ್ದೆ. ಬಾಗ್ಲು ಹಾಕೋ ಅಷ್ಟೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಿಸಿಲಿರುತ್ತಲ್ವ, ಆ ಟೈಮಿಗೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿ ಬಾಗ್ಲು ಹಾಕಿರ್ತೀನಿ.
ಬರ್ಬೇಕಲ್ಲ.
ಶಾದ್ರೆ ಇರೋ ಕಾರಣ ನಾನು ಯಾವ ಬಾಗಿಲೆಲ್ಲ ತಕ್ಕೊಂಡು ಹುಳ ಹುಪ್ಪಟೆ ಎಲ್ಲ ಬರೋ ಥರ ನಾನು ಆರಾಮಾಗಿ ನಾನು ಲೇಸಿಯಾಗಿರಲ್ಲ. ಯಾಕಂದರೆ ಹುಳ ಬಂದರೆ ಯಾರೂ ಒಡೆಯೋರು ಸಿಗೋದಿಲ್ಲ ಜಲ್ದು, ಅಷ್ಟಾಗಿ ಹಾವು ಪಾವು ಹುಳ ಬಂದರೆ ಯಾರೂ ಒಡೆಯೋರು ಬರೋದಿಲ್ಲ. ಹಂಗಾಗಿ ಅದು ಅದಕ್ಕೋಸ್ಕರ ಬೆಳಗ್ಗೆನೇ ಸೊಪ್ಪೆಲ್ಲ ಸೋಸ್ಕೊಂಡು ಎಲ್ಲ ತೊಳೆದು ನೀರು ಗೀರು ಹಿಡ್ಕೊಂಡು ನೀರು ನಿಲ್ಲೋ ಅಷ್ಟೊತ್ತಿಗೆ ಸ್ನಾನನೂ ಕೂಡ ಎಲ್ಲ ಆಗಿಬಿಡ್ಬೇಕು. ಸ್ನಾನ ಆದ ನಂತರ ನಾನು ಡೈಲಿ ಪೂಜೆ ಮಾ ಎವ್ರಿ ಡೇ ನಾನು ಏನು ಪೂಜೆ ಮಾಡ್ತೀನೋ ಅದೇ ಥರ ನಾನು ದೇವ್ರ ದೀಪನೂ ಹಚ್ಚಿದೆ. ಹೂವು ಇರಲಿಲ್ಲ, ಹೂವು ಖಾಲಿಯಾಗಿದ್ವು. ನಾನು ಇವಾಗ ಹೋಗಬೇಕು, ಗುರುವಾರ ಅಥವಾ ಶುಕ್ರವಾರ ಹೋದರೆ ಶಿರಾಕ್ಕೆ ಅಲ್ಲಿ ಬಿಡಿ ಹೂವು ಅಂತ ಕೊಡ್ತಾರೆ. ಇವಾಗಂತೂ ತುಂಬ ರೇಟಾಗಿದೆ, ಬಿಡಿ ಹೂವು ಕೊಳ್ಳೋಕ್ಕೆ ಆಗೋದಿಲ್ಲ. ಎಂಬತ್ತು ರೂಪಾಯಿ ಹೇಳ್ತಾರೆ ಕಾಲು ಕೆ ಜಿ. ಹಬ್ಬದ ಸೀಸನಲ್ಲಿ ಇರ್ತಿತ್ತು ಮುಂಚೆಲ್ಲ. ನಾನು ತರುವಾಗ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅನ್ನೋರು, ಹಬ್ಬ ಇದಾ ರೇಟು ಅಂದ್ಕೊಂತಿದ್ದೆ. ಇವಾಗಂತೂ ಎಂಬತ್ತು ರೂಪಾಯಿ ಹೇಳ್ತಾರೆ. ಮಾಮೂಲಿ ಡೇ ಡೇ ದಿನಗಳಲ್ಲೂ ಕೂಡ ಮಾಮೂಲಿ ಟೈಮಲ್ಲೂ ಕೂಡ ಎಂಬತ್ತು ರೂಪಾಯಿ ಹೇಳ್ತಾರೆ. ಅದರಲ್ಲಿ ನಾನು ನಲ್ವತ್ತು ರೂಪಾಯಿ ಕೊಟ್ಟು ಕಾಲು ಕೆ ಜಿಲಿ ಅರ್ಧ ಅಂತ ತೊಗೊಂಬರ್ತೀನಿ. ಇವತ್ತು ಇರಲಿಲ್ಲ, ಹೂವೆಲ್ಲ ಖಾಲಿಯಾಗಿತ್ತು. ಹಂಗಾಗಿ ನಾನು ಹೂವು ಇಟ್ಟಿಲ್ಲ. ನಾನು ಡೈಲಿನೂ ಹೂವು ಇಡ್ತೀನಿ, ಡೈಲಿನೂ ಸ್ನಾನ ಮಾಡಿ ದೀಪ ಹಚ್ತಾ ಇರ್ತೀನಿ ದೇವರಿಗೆ. ದೇವರು ಒಂದು ಕಡೆಗೆ ಇರಬೇಕು, ದೇವ್ರ ಮೇಲೂ ಎಲ್ಲ ಭಾರ ಹಾಕೋದಿಲ್ಲ. ದೇವ್ರ ಪೂಜೆ ಮಾತ್ರ ನಾನು ಮಿಸ್ ಮಾಡೋದು ಇಲ್ಲ.
ಹಾಯ್ ಫ್ರೆಂಡ್ಸ್, ಕರೆಂಟ್ ಹೋಗಿದೆ, ಕರೆಂಟ್ ಹೋಗಿದೆ. ಇವಾಗ ಪೂಜೆ ಆಯಿತು, ಸ್ನಾನ ಮುಗಿಸಿ ಬಂದು ಪೂಜೆ ಮಾಡಿದೆ. ಕಾಣ್ತಾ ಇದೆಯಾ? ಸ್ನಾನ ಆಯಿತು, ಪೂಜೆನೂ ಆಯಿತು, ಸ್ನಾನ ಆಯಿತು, ಪೂಜೆನೂ ಆಯಿತು. ಕರೆಂಟ್ ಹೋಗಿದೆ. ಊಟ ಮಾಡಬೇಕು ಇವಾಗ. ನಾನು ಊಟ ಮಾಡಬೇಕು. ಊಟ ಮಾಡೋದಕ್ಕೆ ಕರೆಂಟ್ ಇಲ್ಲ. ಹೊಟ್ಟೆ ತುಂಬ ಹಶ್ವಾಗಿದೆ, ಹನ್ನೊಂದುವರೆ ಮೇಲಾಗಿದೆ. ಇವಾಗಿನ ಜಸ್ಟ್ ಸ್ನಾನ ಮುಗಿಸಿ ಬಂದು ದೀಪ ಹಚ್ಚಿ ಇವಾಗ ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನನ್ನ ಮಗಳು ತಟ್ಟೆಗೆ ಬಡ್ಸೋದಕ್ಕೆ ಹೋಗಿದ್ದೆ. ಏನು ಊಟ ಬಡಿಸ್ತಾ ಇದ್ದಾಳೆ ಬನ್ನಿ ನೋಡೋಣ. ತಟ್ಟೆಗೆ ಇಟ್ಟಾ? ಇದು ರೇಷನ್ ಅಕ್ಕಿ ಅನ್ನ. ಮುದ್ದೆ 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 ಆಗುತ್ತೆ. ನಾವು ರೇಷನ್ ಅಕ್ಕಿನೇ ಅನ್ನ ಮಾಡೋದು ಅನ್ನ ಸಾರಿಗೆ. ಏನೋ ಪಲಾವಿಗಾದರೆ ಒಂದು ಒಂದು ಕೆ ಜಿ ಅಷ್ಟು ತಂದಿಟ್ಟಿರ್ತೀನಿ. ಪಲಾವ್ ಮಾತ್ರ ಉದುದ್ರು ಕೇಳ್ತಾಳೆ ಅಂತ ಹೇಳ್ಬಿಟ್ಟು ಪಲಾವ್ ಮಾತ್ರ ನಾನು ಸೋನಾ ಮಸೂರಿ ಅಕ್ಕಿಗೆ ಮಾಡ್ತೀನಿ. ಯಾಕಂದರೆ ಅದು ಮೆತ್ತಗಾಗ್ಬಿಡುತ್ತೆ ಅನ್ನ, ರೇಷನ್ ಅಕ್ಕಿ ಅನ್ನ ಚೆನ್ನಾಗಾಗೋದಿಲ್ಲ. ಹಂಗಾಗಿ
ನಾನು ಎರಡು ಥರ ಅಕ್ಕಿನೂ ಯೂಸ್ ಮಾಡ್ತೀನಿ. ಅನ್ನ ಸಾರಿಗೆ ನಾನು ರೇಷನ್ ಅಕ್ಕಿ ಇಡ್ತೀನಿ, ಮತ್ತು ಮಾಮೂಲಿ ತಿಂಡಿಗೆಲ್ಲದು ಕೂಡ ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡೋದು.
ನೀನು ಎಷ್ಟು ಸೊಪ್ಪು ಹಾಕಿದ್ದು ಎಷ್ಟಾಗೋ
ಇವತ್ತಿನ ಅಡುಗೆ ಸೊಪ್ಪಿನ ಸಾರು, ದಂಟಿನ ಒಂದು ಬಸ್ಸಿನ ಸೊಪ್ಪಿನ ಸಾರು ಮತ್ತು ಅನ್ನ ಮಾಡಿದ್ದೆ, ಸೊಪ್ಪಿನ ಪಲ್ಯ.
ಅದಕ್ಕೆ
ಮುದ್ದೆ ಮಾಡ್ಬೋದಾಯಿತು, ಮುದ್ದೆ ಮಾಡಿದರೆ ನನ್ನ ಮಗಳು ಊಟ ಮಾಡಲ್ಲ, ನಾನು ಒಬ್ಬಳೇ ಊಟ ಮಾಡಬೇಕು, ಅದಕ್ಕೆ ನಾನು ಮಾಡಲಿಲ್ಲ.
ಹಾಕಿರ್ತೀನಿ ಸೊಪ್ಪು.
ಓಕೆ ಫ್ರೆಂಡ್ಸ್, ನನ್ನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ.